ಸೂರ್ಯವಂಶದ ಅರಸರು ಆಡಿದ ಮಾತಿಗೆ ಎಂದೂ ತಪ್ಪಿದವರಲ್ಲ.
ಯಕ್ಷ ಕಾಣ ಕಾಣ್ತಾರಲ್ವಾ?
ಹಾಗೆ ತಪ್ಪಿದವರಾರು? ಓ ಜನಕ. ಅಮ್ಮ, 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರವನ್ನು ಮಾಡಿ ಸತ್ಯ, ಧರ್ಮ, ನ್ಯಾಯಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಿಟ್ಟವರು. ಅದು ಅಲ್ಲದೆ ನಾನು ಬಂದೊಡನೆ ಬಹು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಿದ್ದ ಜನಕನೇಗೆ ಈ ದಿನ ಚಿಂತಾಕ್ರಾಂತರಾಗಿ ಮೌನವಾಗಿದ್ದಾರೆ. ಒಂದು ವೇಳೆ ನನ್ನಿಂದ ಏನಾದರೂ ಅಪರಾಧವಾಗಿರುವುದೇ?
ನಿನ್ನ ತಂದೆ ನನಗೆ ಕೊಟ್ಟ ಮಾತನ್ನು ನಡೆಸಿಕೊಡಲಾಗದೆ ಪಡುತ್ತಿರುವ ವ್ಯಥೆ ಇದು ರಾಮ.
ಅಮ್ಮ, ತಂದೆಯವರು ನಡೆಸಿಕೊಡಲಾರದಂತಹ ವಿಷಯವ್ಯಾವುದಮ್ಮ?
ಓಹೋ, ಇದುವರೆಗೂ ತಂದೆಯ ಸರದಿಯಾಯಿತು, ಈಗ ಮಗನ ಪರೀಕ್ಷೆಯೋ?
ಅಮ್ಮ, ವಿಷಯವೇನೆಂದು ತಿಳಿಸಬಾರದೆ?
ತಿಳಿಸುವೆನು ಕೇಳು. ಹಿಂದೆ ದೇವಾಸುರರ ಯುದ್ಧದ ಸಂದರ್ಭದಲ್ಲಿ ನಿನ್ನ ತಂದೆ ನನಗೆರಡು ವರಗಳನ್ನು ಕೊಟ್ಟಿದ್ದರು.
ಹೌದು, ಅದನ್ನು ನಾನು ಕೇಳ್ಪಟ್ಟಿದ್ದೆ. ಆ ನಿಮ್ಮ ವರಗಳಿಗೂ ತಂದೆಯವರ ಈ ಮೌನಕ್ಕೂ ಕಾರಣವೇನಮ್ಮ?
ಆ ವರ ನಾನು ಕೇಳಿದ ವರವನ್ನು ನಡೆಸಿಕೊಡಲಾರದೆ ಚಡಪಡಿಸುತ್ತಿರುವರು.
ಏನು, ತಂದೆಯವರು ನಿಮ್ಮ ವರಗಳನ್ನ ನಡೆಸಿಕೊಡಲಾರದೆ ಚಿಂತೆ ಪಡುತ್ತಿರುವರೆ?
ಹೌದು.
ಹಾಗಾದರೆ ಆ ನಿಮ್ಮ ವರಗಳ್ಯಾವುದಮ್ಮ?
ಓಹೋ, ಅದನ್ನು ಹೇಳಿದರೆ ನೀನು ನಡೆಸಿಕೊಡುವೆಯೋ?
ಅಮ್ಮ, ಸೂರ್ಯಚಂದ್ರರ ಸಾಕ್ಷಿಯಾಗಿಯೂ ಜನಕನ ಪಾದ ಸಾಕ್ಷಿಯಾಗಿ ನಡೆಸಿಕೊಡುತ್ತೇನೆ. ಹೇಳಮ್ಮ, ಆ ನಿನ್ನ ವರಗಳಾವು?
ಹಾಗಾದ್ರೆ ಹೇಳುವೆನು ಕೇಳು. ಒಂದನೆಯ ವರಕ್ಕೆ ನಿನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನ್ನ ಮಗ ಭರತನಿಗೆ ಕೋಸಲ ಸಾಮ್ರಾಜ್ಯದ ಪಟ್ಟ ಕಟ್ಟಬೇಕೆಂದು.
<laughs> ಇಷ್ಟೇ ತಾನೆ ಅಮ್ಮ? ಈ ಕೋಸಲ ಸಾಮ್ರಾಜ್ಯವನ್ನ ನಾನು ಆಳಿದರೇನು, ಭರತನಾಳಿದರೇನು? ನಾವಿಬ್ಬರು ಅಯೋಧ್ಯ ಚಕ್ರವರ್ತಿ ದಶರಥ ಮಹಾರಾಜರ ಮಕ್ಕಳೇ ಅಲ್ಲವೇ ತಾಯಿ? ಅಮ್ಮ, ಮುನ್ನ ಶತಕೋಟಿ ಮಾನವರು ಆಳೆದ ಈ ನೆಲವನ್ನು ನಾವು ಸಹ ಒಂದು ದಿನ ಬಿಟ್ಟು ಹೋಗಲೇಬೇಕಲ್ಲವೇ ತಾಯಿ? ಅಮ್ಮ, ನನಗೆ ಇದರಲ್ಲಿ ಸಂಪೂರ್ಣವಾದ ಒಪ್ಪಿಗೆ ಇರುವುದು. ಇನ್ನು ನಿಮ್ಮ ಆ ಎರಡನೇ ವರ ಯಾವುದಮ್ಮ?
ಇನ್ನು
ಕೈಕ ಹೇಳಬೇಡ, ಕೈಕ ಹೇಳಬೇಡ.
ಜನಕ.
ಅಯ್ಯೋ, ನೀವು ಸುಮ್ಮನೆ ಕುಳಿತುಕೊಳ್ಳಿ.
ಅಮ್ಮ, ಶಾಂತರಾಗಿ, ಸಮಾಧಾನವಂತ. ಜನಕ, ಶಾಂತರಾಗಿ,
ಎಲ್ಲಿಯ ಸಮಾಧಾನ, ಎಲ್ಲಿಯ ಶಾಂತಿ ಕಂದ?
ಸಮಾಧಾನವಂತ,
ಅಬ್ಬಬ್ಬಬ್ಬ, ಈ ಓಡಾಟವನ್ನಂತೂ ನೋಡಲಾರೆ.
ಶಾಂತ. ಶಾಂತನಾಗು, ಸಮಾಧಾನಗೊಳ್ಳು ಅಮ್ಮ. ಹೇಳು ತಾಯಿ, ಆ ನಿನ್ನ ಎರಡನೇ ವರವಾವುದು?
ನನ್ನ ಎರಡನೆಯ ವರಕ್ಕೆ ನೀನು ಜಟಾವಲ್ಕಲ ದಾರಿಯಾಗಿ ಪುರ ಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ಅರಣ್ಯವಾಸಕ್ಕೆ ಹೋಗಬೇಕು.
ಕೈಗ ಕೈಗ
ಧನ್ಯೋಸ್ಮಿ ಅಮ್ಮ, ಧನ್ಯೋಸ್ಮಿ ಅಮ್ಮ. ಸಪ್ತಾಂಗದಿಂದೊಪ್ಪುವಿ ಸಾಮ್ರಾಜ್ಯವಾರವಂ ದರಿಬುದುಂ ದಾಟಿಸಿದ ಮಾತೆ ನೀನು. ಅಮ್ಮ ಅಮ್ಮ ಸಪ್ತಾಂಗದಿಂದೊಪ್ಪುವಿ ಸಾಮ್ರಾಜ್ಯವಾರವಂ ಧರಿಬುದುಂ ದಾಟಿಸಿದ ಮಾತೆ ನೀನು. ಅಮ್ಮ ಭರತನಿಗೂ ಮಿಗಿಲಾದ ಅಮ್ಮ, ಭರತನಿಗೂ ಮಿಗಿಲಾದ ಭವ್ಯ ಮವನು ಎನಗೆ ಭೇದವಿಲ್ಲದೆ ಬಗೆದ ಮಾತೆ ನೀನು ಅಮ್ಮ. ಅಮ್ಮ ಪಿತೃವಾಕ್ಯ ಪಾಲಿಸುವ ಪುತ್ರರತ್ನರೊಳಗೆನ್ನ ಅಮ್ಮ, ಪಿತೃವಾಕ್ಯ ಪಾಲಿಸುವ ಪಿತೃರತ್ನರೊಳಗೆನ್ನ ಅಮರ ಕೀರ್ತಿಯಂ ಕೊಡಿಸಿದ ಮಾತೆ ನೀನು. ವನವಾಸ ನೆಪದಿಂದ ಅಮ್ಮ ವನವಾಸ ನೆಪದಿಂದ ಮುನಿಜನರ ಪೂಜಿಸುವ ಘನ ಪದವಿಯನಗಿತ್ತ ಮಾತೆ ನೀನು. ಅಮ್ಮ, ವನವಾಸ ನೆಪದಿಂದ ಮುನಿ ಜನರ ಸೇವಿಸುವ ಘನ ಪದವಿಯನಗಿತ್ತ ಮಾತೆ ನೀನು. ಹೆಚ್ಚೇನು ನೀ ಎನಗೆ ಪ್ರತ್ಯಕ್ಷ ಮಾತೆ. ಅಮ್ಮ, ಹೆಚ್ಚೇನು ನೀ ಎನಗೆ ಪ್ರತ್ಯಕ್ಷ ಮಾತೆ. ಹೆಚ್ಚಿನ ಆಶೀರ್ವಾದ ಇನ್ನುಂಟೆ ಪೂತೆ. ನಿಶ್ಚಯದಿ ವನವಾಸ ಒಪ್ಪಿದ ಪುನೀತೆ. ಎಚ್ಚರಿಸು ಪಿತನನ್ನ ನಮಿಸುವೆನು ಮಾತಾ. ಆ ಆ ಆ ಅಮ್ಮ ಅಮ್ಮ. ಆ.